ಹಲೋ, ನಮಸ್ಕಾರ. ತಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾನು ಇಂದು ನಮ್ಮ ಭಾರತದಲ್ಲಿ ದೊರೆಯುವಂತಹ ಒಂದು ಮರವಿದೆ. ಆ ಮರದ ಚೆಕ್ಕೆ ನಮ್ಮ ಹೃದಯಕ್ಕೆ ಅತಿ ಉತ್ತಮವಾದಂತಹ ಪೌಷ್ಟಿಕ ಇರತಕ್ಕಂಥ ಒಂದು ಗುಣವುಳ್ಳ ಔಷಧಿಯಾಗಿದೆ. ಇದು ಸಾಮಾನ್ಯವಾಗಿ ನದಿಯ ತೀರದಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಮತ್ತು ಹಿಮಾಲಯದಲ್ಲಿ ಇದು ದೊರಕುತ್ತದೆ ಮತ್ತು ಶ್ರೀಲಂಕಾದಲ್ಲಿ ಸಹ ಇದು ನಮಗೆ ಸಿಗುತ್ತದೆ. ಅಂತಹ ಮರದ ಬಗ್ಗೆ ನಾವು ಇಂದು ತಿಳಿಸುತ್ತಾ ಹೋಗುತ್ತೇನೆ. ನನ್ನ ಹೆಸರು ಡಾಕ್ಟರ್ ದೀಪಕ್ ಬಿಲ್ಲೆ, ನಿಮ್ಮ ಆಯುರ್ವೇದ ತಜ್ಞ. ಆ ಮರವು ಯಾವುದೆಂದರೆ, ಅದು ಲ್ಯಾಟಿನ್ ನೇಮ್ ನೋಡುವುದಾದರೆ ಅದಕ್ಕೆ ಟರ್ಮಿನೇಲಿಯಾ Arjuna ಎಂದು ಕರೆಯುತ್ತಾರೆ. ಸಂಸ್ಕೃತ, ಕನ್ನಡ ಮತ್ತು ಹಿಂದಿಯಲ್ಲಿ ಅದಕ್ಕೆ ಅರ್ಜುನ ಗಿಡ ಎಂದು ಕರೆಯುತ್ತಾರೆ. ಇದು ಸಾಮಾನ್ಯವಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ಮೀಟರ್ ಎತ್ತರವಾಗಿ ಬೆಳೆಯುವಂತ ಮರವಾಗಿದೆ. ಆ ಮರದಲ್ಲಿ ನಮಗೆ ಬೇಕಾಗಿರುವುದು ಏನೆಂದರೆ ಚಕ್ಕೆ, ಅದು ಬಾರ್ಕ್. ಆ ಬಾರ್ಕ್ ನಮಗೆ ಮೆಡಿಸಿನ್ ವ್ಯಾಲ್ಯೂ ಆಗಿದೆ. ಇದರಲ್ಲಿ ಇರ್ತಕ್ಕಂಥ ಮೆಡಿಸಿನ್ಸ್ ವ್ಯಾಲ್ಯೂ ನಾವು ನೋಡುವುದಾದರೆ ನಮ್ಮ ಹೃದಯದ ಮಾಂಸಖಂಡಕ್ಕೆ ಮತ್ತು ಅಲ್ಲಿ ಇರ್ತಕ್ಕಂತಹ ಒತ್ತಡಕ್ಕೆ ಇದು ಅತಿ ಉತ್ತಮವಾದಂತಹ ಒಂದು ಕಾಂಡವಾಗಿದೆ. ಅದಲ್ಲದೆ ಇದು ಬಿ ಪಿಯನ್ನು ಸಹ ಕಂಟ್ರೋಲ್ ಮಾಡುತ್ತದೆ ಮತ್ತು ಕೊಲೆಸ್ಟ್ರಾಲ್ ಅನ್ನು ಇದು ಕಡಿಮೆ ಮಾಡುತ್ತದೆ. ಮತ್ತು ಇದು ನಮ್ಮ ಮಸಲ್ ಅಂದರೆ ಕಾರ್ಡಿಯಾಕ್ ಮಸಲ್ಸಿಗೂ ಸಹ ಇದು ಪ್ರೊಟೆಕ್ಷನ್ ಮಾಡುತ್ತದೆ. ಅದಕ್ಕಾಗಿ ಆಯುರ್ವೇದದಲ್ಲಿ ಇದನ್ನು ರಸಾಯನ ಎಂದು ಕರೆದಿದ್ದಾರೆ. ಇದು ಇದು ನಮ್ಮ ಹಾರ್ಟ್ ಮಸಲ್ಸಿಗೆ ಸ್ಟ್ರೆಂತ್ ಅನ್ನು ನೀಡುತ್ತದೆ. ಇದಲ್ಲದೆ ಇದು ಅನೇಕ ರೀತಿಯಲ್ಲಿ ವೂಂಡ್ ಹೀಲಿಂಗ್ ಪ್ರಾಪರ್ಟಿ ಇದೆ ಮತ್ತು ಆಂಟಿ ಆಕ್ಸಿಡೇಟಿವ್ ಸಹ ಪ್ರಾಪರ್ಟಿ ಇದೆ. ಹೀಗಾಗಿ ಈ ಮರದ ಮಹತ್ವ ನಮ್ಮ ಹಾರ್ಟಿಗೋಸ್ಕರ ತುಂಬಾ ಇದೆ ಮತ್ತು ಕೊಲೆಸ್ಟ್ರಾಲ್ ಹಾಗೂ ಹೈ ಬಿ ಪಿಯಲ್ಲಿ ಸಹ ಇದು ಅತಿ ಉತ್ತಮವಾಗಿ ಕೆಲಸ ಮಾಡುತ್ತದೆ. ಆಯುರ್ವೇದದಲ್ಲಿ ನಾವು ಇದನ್ನು ನೋಡುವುದಾದರೆ ಅರ್ಜುನ ಕ್ಷೀರಪಾಕ ಎಂದು ಒಂದು ಫಾರ್ಮುಲೇಷನ್ ಇದೆ. ಅದು ನಮ್ಮ ಹಾರ್ಟಿಗೆ ಅತಿ ಉತ್ತಮವಾಗಿದೆ. ಅದಲ್ಲದೆ ಸಾಮಾನ್ಯವಾಗಿ ಶಾಪ್ನಲ್ಲಿ ಸಿಗುವುದಾದ ನೋಡುವುದಾದರೆ ಅರ್ಜುನ ಅರಿಷ್ಟ, ಅರ್ಜುನ ಕ್ಯಾಪ್ಸೂಲ್ಸ್, ಅರ್ಜುನ ಚೂರ್ಣ ಹೀಗೆ ದೊರಕುತ್ತವೆ. ನಾವು ಯಾವುದಾದರೂ ಪೇಷಂಟಿಗೆ ಅಂದರೆ ಹೃದ್ರೋಗ ಇದ್ದವರು ಅಥವಾ ಹೈಪರ್ ಟೆನ್ಷನ್ ಇದ್ದವರು ಈ ಫಾರ್ಮುಲೇಷನ್ಗಳನ್ನು ಸೇವನೆ ಮಾಡಬೇಕಾದರೆ ವೈದ್ಯರ ಸಲಹೆ ಅತಿ ಮುಖ್ಯವಾಗಿದೆ. ಈ ಅರ್ಜುನ ಗಿಡದ ಚಕ್ಕೆಯನ್ನು ನಾವು ಸಹ ನಮ್ಮ ಪ್ರಾಕ್ಟೀಸ್ನಲ್ಲಿ ಅನೇಕ ರೀತಿಯಲ್ಲಿ ಉಪಯೋಗಿಸಿದ್ದೇವೆ. ಅದರ ಮಹತ್ವವು ನಾವು ನೋಡಿದ್ದೇವೆ ಹಾಗೂ ಅದರಿಂದ ಅನೇಕ ರೋಗಿಗಳು ಸಹ ವಾಸಿಯಾಗಿದ್ದಾರೆ. ಈ ರೀತಿಯಲ್ಲಿ ನಾನು ಈ ಇಂಡಿಯನ್ ಒರಿಜಿನ್ ಪ್ಲಾಂಟ್ ಆಗಿರ್ತಕ್ಕಂತಹ ಅರ್ಜುನ ಬಗ್ಗೆ ಎಲ್ಲ ಮಾಹಿತಿ ನಾನು ತಿಳಿಸಿದ್ದೇನೆ. ಈ ವಿಡಿಯೋವನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.